ಲೇ ಸುಂದ್ರ, ತಿನ್ನೋ ಸಾಕು ಬಾಳೆಹಣ್ಣ. ಅಯ್ಯಯ್ಯಯ್ಯ, ಎಲ್ಲಿ ಬಂದ್ರು ಬರೇ ತಿಂಬಕ್ಕೆ ಸಾಯ್ತಿರ್ತಾನ ಹಂಗೇನೆ. ನಾನು ನಿನ್ಗೊಂದು ಮದುವೆ ಮಾಡೋಣ ಅಂತ ಹೇಳಿ ಆ ನಿಮ್ಮ ಅಣ್ಣಯಿಂದ ಪ್ಯಾಂಟು ಅಂಗಿ ಎಲ್ಲ ಇಕ್ಕಿಸ್ಕೊಂಡ್ ಬಂದಿದ್ದೀನಿ. ಇವ್ನು ನಡೀರೆ ಆ ಬೀದಿಲೆಲ್ಲ ನಾ ಬಾಳೆಹಣ್ಣು ತಿನ್ಕೊಂಡು ಓಡಾಡ್ತಾನೆ ಕೋತಿ ಮಂಗನ್ ತಿಂದಂಗೆ. ತುರಿಕೆ ಜಲ್ದು ಅದೊಂದೀಟ ಅವ್ರ ಮನೆ ಸಿಕ್ತು.
ಹ್ಞೂ ಅಮ್ಮ ಒಂದು ಬಾಳೆಹಣ್ಣು ತಿಂಬನ ಅಂತಂದ್ರೂ ಬಿಡೋದೇ ಇಲ್ಲ. ಹ್ಞೂ ಇರಮ್ಮ ಒಂದೀಟು.
ಓ ಪೆದ್ದನ ಮಗನೇ, ಬಾಯಿಗಿರದ ನುಂಗು ಮೊದ್ಲು, ಆಮೇಲೆ ಮಾತಾಡಿವಂತೆ. ಹಾ ನೀನು ಪೆದ್ ಪೆದ್ದ ನಂಗೆ ಆಡ್ಬೇಡ ಅಲ್ಲಿ ಅವ್ರ ಮನೆಗೆ ಹೋದಾಗ. ಹಾ ಒಂದಿಟ್ಟು ಹ್ಮ್ ಗಂಭೀರವಾಗಿ ಇರತ್ ಕಲ್ತ್ಕ ಗಂಡ್ಸಾಗಿ. ಹಾ ಹಿಂಗೆ ಸಣ್ಣ ಹುಡುಗ ಆಡ್ದಂಗ ಆಡಿರೆ ಅಷ್ಟೇನೆ, ನಿನಗೆ ಏನು ಕೊಡಲ್ಲ. ಹಾ ನಾನೇನೋ ಕಷ್ಟಪಟ್ಟು ಆ ಹುಡುಗಿನ ಒಪ್ಸಿದೀನಿ. ಮನೆಗೆ ಬಂದು ನಮ್ಮ ಅಮ್ಮನ ಕೇಳು ಅಂತನ ಹೇಳೇ ಇದ್ದಾಳೆ, ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದೀವಿ. ಹ್ಮ್ ಅಲ್ಲಿ ಅದನ್ ಕೊಡಮ್ಮ ಇದನ್ ಕೊಡಮ್ಮ ಪಟ್ಟಸ್ತೈತಿ ಅಂತ ಹೇಳಿ ಬಡ್ಕಬೇಡ, ಬಾರಿಸ್ಬಿಡ್ತೀನಿ ಹಂಗೇನೆ. ಹಾ ಹಂಗ.
ಹ್ಞೂ ಹೋಗಮ್ಮ, ಇವ ಅಮ್ಮ ಒಂದು ಹೊಟ್ಟಸ್ತೈತೆ ಅಂತ ನಾನು ಅಂದರೆ ನೀನು ಒಬ್ಳು ಬೈತೀಯ. ಇನ್ನೊಂದು ಬಾಳೆಹಣ್ಣು ಕೊಡಮ್ಮ, ತಿಂತೀನಿ. ಹೊಟ್ಟಸ್ತಂಗಾಗೈತೆ ಕಣಮ್ಮ.
ಅಯ್ಯೋ ನನ್ನ ಕರ್ಮವೇ, ಹೊಟ್ಟೆಲೆ ಸಿಂತಿಲ್ಲ ನಿನಗೆ, ಇನ್ನೇನು ಸಿಂತಿಲ್ಲ ಅಲ್ವೇ? ಈ ಮೂರ್ ಕೆಲಸ ಬಿಟ್ರೆ ಇನ್ನೇನು ಮಾಡಲ್ಲ. ಹೋ ಮಾ ಹೇ, ಉಣ್ಣೋದು ಮಲಗೋದು ಹೇಳೋದು, ಈ ಮೂರ್ ಕೆಲಸನೇ ಮಾಡ್ಕೊಂಡಿದ್ದು ಬಿಡು. ಹಾ ಥು. ಹ್ಮ್ ಬರ್ಬೇಕಾದ್ರೆ ಇನ್ನು ಉಂಡು ಬಂದಿದೀವಿ, ಅಲ್ಲಿ ಹೊಟ್ಟೆ ಸಿತ್ತಂತೆ. ಅದೇನು ಹೊಟ್ಟೆನೋ ಕನ್ನಂಬಡಿ ಕಟ್ಟೆನೋ? ಹಾ ಸುಮ್ಮನೆ ನಡಿಯತ್ ಕಲ್ತ್ಕ. ಹಾ ಅಲ್ಲೇ ಅವ್ರ ಮನೆಗೆ ಹೋದಾಗ ಹೊಟ್ಟಸ್ತೈತಿ ಅಂತ ಅಂದ್ಗಿಂದಿಯ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡು. ಹಾ ಈ ಒಣ್ ತಂದಿರೋದು ನೀನ್ ತಿಂಬಕ್ಕಲ್ಲ, ಅವ್ರಿಗೆ ಕೊಡಕ್ಕೆ. ಹಾ
ಅಯ್ಯೋ ಅಮ್ಮ, ನೀನು ಹಂಗಾರೆ ಉಮಾಯೇ ಮಾಡಲ್ವಾ? ಹಂಗೆ ಇರ್ತೀಯ?
ಏಯ್ ಎಲ್ಲಾರು ಮಾಡ್ತಾರೆ ಬರೇ, ಆದ್ರೆ ಆ ಮೂರನ್ನೇ ಮಾಡ್ಕೊಂಡಿರೋದಲ್ಲ ಜೀವನ. ಹಾ ಎಲ್ಲ ಇರುತ್ತೆ. ನೀನು ಒಬ್ಬ ಗಂಡ್ಸು, ಈಗ ಮದ್ವೆ ಮಾಡ್ತಾ ಇದೀನಿ, ಒಂದಿಟ್ಟು ಸರಿಯಾಗಿ ನಡ್ಕ ಮತ್ ಕಲ್ತ್ಕ. ಹಾ ಹಿಂಗೆ ಹ್ಮ್ ಸಣ್ಣ ಹುಡ್ಗನ್ ತರ ಆಡ್ಬೇಡ. ನಾನು ಮದ್ವೆ ಮಾಡ್ತಾ ಇರೋದು ಬೇಡ, ನಿನ್ಗೇನು ಹೇಳೋದ್ ಬೇಡ, ನಡಿ. ಹಾ ಅವ್ರ ಮನೆಗೆ ಹೋಗೋಣ, ಸುಮ್ಮನೆ ಬಾಯಿ ಮುಚ್ಕೊಂಡು.
ಎಲ್ಲೈತಮ್ಮ ಅವ್ರ ಮನೆ?
ಮುನ ಬಾರೋ, ನಾನು ನೋಡಿದೀನಿ, ಕರ್ಕೊಂಡು ಹೋಗ್ತೀನಿ.
ಯಮ್ಮ ಯಮ್ಮ, ನಾವು ಇವಾಗ ಹೋಗ್ತೀವಲ್ಲ ಅವ್ರ ಮನೆಗೆ, ಯಾತನ ಅಡುಗೆ ಮಾಡ್ತಾರಲ್ಲೇನಮ್ಮ? ಹಾಂ, ಯಾರ ಬಂದ್ಯಾರ ನೆಂಟರು ಅಂತಾನ. ಹಾಂ, ಏನು ಮಾಡ್ತಾರಮ್ಮ? ಯಾತನ ಒಬ್ಬಟ್ಟು ಮಾಡ್ತಾರೇನ ಅಲ್ವೇ?
ಏಯ್ ನಡಿ ಮುಚ್ಕೊಂಡು, ಯಾತಾದ್ರೂ ಮಾಡ್ಲಿ. ಹಾ ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇ? ಹಾ ನಡಿಗೆ ಸುಮ್ಮನೆ.
ಅಯ್ಯೋ ನೀನಂತೂ ಹೆಂಗ ಆಡ್ತೀಯಮ್ಮ, ಹಂಗೇನು ಯಾತನ ಕೇಳಿರಿ. ಹ್ಞೂ ಬಾ.
ಇದೇ ಮನೆ, ಅವಳ ಹೆಸರು ಅಂತದು ಮಂಜಿ. ಮಂಜಿ, ಮಂಜಿ ಅಕ್ಕ, ಯಾರಕ್ಕ ನೀವು? ಯಾರು ಬೇಕಾಗಿತ್ತು? ಅಕ್ಕ, ನನ್ನ ಹೆಸರು ಜಯಮ್ಮ ಅಂತನ. ಇದು ಮಂಜಿ ಅಂತ ಹುಡುಗಿ ಇದ್ದಾಳಲ್ಲ, ಅವ್ರ ಮನೆ ಇದೇನಾ? ಮಂಜಿನಾ? ಹ್ಞೂ, ನಾನು ಅವ್ರ ಅಮ್ಮಯ್ಯ, ನನ್ನ ಮಗಳೇ ಅವಳು. ನೀವ್ಯಾರು? ಏನಾಗ್ಬೇಕಾಗಿತ್ತು? ಏನು ಹೇಳಿಲ್ವಾ ನಿನ್ ಮಗಳು? ಹಾ?
ಹ್ಞೂ ಹೇಳಿದ್ಲು, ಯಾರೋ ಬರ್ತಾರೆ, ಏ ನನ್ನ ಮದ್ವೆ ಮಾಡ್ತೀಯ ಅಂತ ಕೇಳಿದ್ರು, ನಮ್ಮ ಮನೆಗೆ ಬಾ ಅಂತ ಹೇಳಿದ್ದೆ ಅಂತ ಹೇಳ್ತಿದ್ಲು. ಅವರೇನ ನೀವು? ಹ್ಞೂ ಅವರೇ ನಾವು. ಹಾ, ಎಲ್ಲಿ ಇಲ್ವೇ ಮಂಜಿ? ಇಲ್ಲೇ ಎಲ್ಲ ಹೋಗವಳೆ. ಹಾ ಬತ್ತಾಳಿರಿ, ಇವಾಗಿನ ಓದ್ಲಪ್ಪ, ಸ್ವಲ್ಪ ಹೊತ್ತಾಯ್ತು, ಈಗ್ಲಾಗ್ಲೇ ಬತ್ತಾಳೆ ಅನ್ಸುತ್ತೆ, ಇರ್ರಿ. ಪರವಾಗಿಲ್ಲ, ಅವಳು ಬಂದ್ಬಿಡ್ಲಿ.
ಅಯ್ಯಮ್ಮ ಬಂದ್ಲು ಬಂದ್ಲು.
ಇವ್ರ್ಯಾರು ಬಂದ್ಲು ಬಂದ್ಲು ಅಂತ ಇದಾರೆ? ಏಯ್ ಹಂಗನ್ಬೇಡ, ಸುಮ್ಮನಿರು. ಹಾ ಬಂದ್ಲು ಅಲ್ಲ, ಹ್ಮ್, ಬಂದ್ರು ಅನ್ಬೇಕು. ಮಂಜಿ ಮಂಜಿ, ನೀನ್ ಯಾರ್ಕೋ ಹೇಳಿ ಬಂದಿದ್ದಂತೆ ನೋಡು, ಅವಕ್ಕೈ ಬಂದೈತೆ. ಈ ಆಂಟಿನೇ. ಹಾ ಕೇಳ್ತು, ಎಲ್ಲ ಅಡ್ರೆಸ್ ಎಲ್ಲ ಕೊಟ್ಟು ಬಂದಿದ್ದೆ, ಅದಕ್ಕೆ ಬಂದವ್ರೆ. ಹಾ ನಡಿ ಒಳಗ್ ಕರ್ಕೊಂಡು. ಹಾ ಬರೀ ಒಳಿಕೆ ಬರಕ, ಒಳಕ್ ಬರ್ರಿ. ಹಾ ಸರಿ ನಡೀರಿ. ಕೂತ್ಕೊಳಕ ಕೂತ್ಕೊಳಪ್ಪ. ಮನೆ ದೊಡ್ಡದಾಗೆ ಐತೆ ಮನೆ ನಿಮ್ದುನು, ಒಳಗೆಲ್ಲ ನಾ ವಿಶಾಲವಾಗೈತೆ. ಹಿಂಗೆ ಇರ್ಬೇಕು ಹೇಳಿ ಪಡ್ಸಲೆ ಅಂದ್ರೆ. ಹಾ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ, ಯಾರನ್ನ ನೆಂಟ್ರು ಪಂಟ್ರು ದೇವ್ರನ್ನ ಪರ್ನಾಗೆ ಮನಿಕೆ ಮಕ್ಕೆ ಚೆನ್ನಾಗಿರುತ್ತೆ ಎಲ್ಲ ಒಂತಾಗಿ. ಹಾ ಅಲ್ವೇ? ಹಾ ಹೂನಕ್ಕ, ದೊಡ್ಡದಾಗೇನೋ ಐತೆ, ಆದ್ರೆ ಏನ್ ಮಾಡೋದು, ಹಳೆ ಮನೆ ಮಳೆ ಬಂದಾಗ ಸೋರ್ತೈತಿ, ಮಳೆನೋ ಜಿನಿ ಜಿನಿ ಹಿಡ್ಕೊಂಡ್ರಿ. ಹಾ ಏನ್ ಮಾಡೋದು ಹೇಳು, ಬಡವರು ಅದಕ್ಕೆ ಅತ್ತ ಇದ್ರಾಗೆ ಇದೀವಿ, ನಮ್ಗಿನ್ ಯಾರಿಲ್ಲ, ನನ್ ಗಂಡಿಲ್ಲ, ಏನೂ ಇಲ್ಲ. ಆತ ಇವಳು ಅಬ್ಳೋದೊಂದು ಮದ್ವೆ ಮಾಡಿರೆ ಮತ್ತ ನನಗೂನು ನೆಮ್ಮದಿ ಅಂತಾನ. ಹ್ಮ್ ಹಾ ಬಡವರಾದ್ರೂ ಪರವಾಗಿಲ್ಲ ಬಿಡಕ್ಕ, ನಾವು ಶ್ರೀಮಂತ್ರೇನೆ, ನಾವೇನ್ ಬಡವರೇನು ಅಲ್ಲ. ಹಾ ನಿನ್ ಮಗಳು ಅಂದ್ರೆ ನನಗೆ ತುಂಬಾ ಇಡಿಸ್ಬಿಟ್ಲು. ಹಾ ಅವಳು ಮಾತಾಡಕ್ ಗೊತ್ನಾಗೇನೆ ಹೇ ನನಗೆ ಒಳ್ಳೆ ಹುಡುಗಿ ಅಂತ ಅನ್ನಿಸ್ಬಿಡ್ತು. ಹಾ ಅವ್ನ್ ಯಾರೋ ಕಿರಾತಕ ಕಾಟ ಕೊಡ್ತಿದ್ದ. ಹಾ ಟೌನ್ಗೆ ಏನಕ್ಕೋ ಬಂದಿದ್ಲಂತೆ, ನಾನ್ ತಿರ್ಗಾ ಸರಿಯಾಗಿ ಬೈದು ಅವನ್ನ ಅಲ್ಲಿಂದ ಕಳಿಸ್ತೆ ನೋಡು. ಹಾ ಅವ್ನ್ ಯಾರು ಅವನು? <laughs> ಹೌದಾ, ಅದು ಅವನು ನಮ್ಮ ಅಣ್ಣನ ಮಗ. ಹ್ಮ್ ಎಣ್ಣೆ ಕುಡ್ದು ಅಲ್ಲಿ ಇಲ್ಲಿ ತೂರಾಡ್ಕೊಂಡು ಬರೇ ಅವರು ಇವ್ರ ಹಿಂದೆ ಸುತ್ತಾಡ್ತಿರ್ತಾನೆ. ಹಾ ಅವನು ನನ್ನ ಮಗಳನ್ನ ಮದ್ವೆ ಆಗ್ಬೇಕು ಅಂತನ ಕಾಟ ಕೊಡ್ತಾನೆ, ಎಲ್ಗಾನ ಹೋದ್ರೆ ಸಾಕು. ಹಾ ಅದಕ್ಕೆ ಸರ್ ಸರಿಯಾಗಿ ಕಪ್ ಕಪ್ಪಳಕ್ಕೆ ಕೊಡು ಹಿಂದೆ ಬಂದ್ರೆ ಅಂತ ಹೇಳಿದ್ದೆ. ಹ್ಮ್ ನಿನ್ ಮಗಳು ಏನು ಕಮ್ಮಿ ಇಲ್ಲ ಬಿಡಮ್ಮ, ಸರಿಯಾಗಿ ದಬಾಯಿಸ್ತಿದ್ಲು ಅವಳನ್ನ ಅವನ್ನ. ಹಾ ಅದಕ್ಕೆ ಅವಳು ದಬಾಯಿಸೋದ್ ನೋಡಿನೇ ನಿನ್ ಮಗಳು ನನ್ನ ಮನೆ ಸೊಸೆ ಆಗಕ್ಕೆ ಇವಳೇ ಸೂಕ್ತ ಅಂತನ ಇವಳನ್ನೇ ಹುಡ್ಕೊಂಬಂದ್ವಿ. ಹಾ ಹ್ಮ್ ಅದ್ ಸರಿ, ಮನೆಯಾಗ ಯಾರ್ಯಾರ ಇದ್ದೀರಾ? ಸದ್ಯಕ್ಕೆ ಯಾರು ಇಲ್ಲಮ್ಮ, ನಾನು ಇವಳು ಇಬ್ರೇನೆ. ಹಾ ಇನ್ನೊಂದು ನಮ್ಮ ಅತ್ತೆ ಒಂದು ಐತೆ, ಅದು ಅಲ್ಲಿ ನಮ್ಮ ಇನ್ನೊಬ್ರು ನನ್ನ ಮೈದ್ನನ್ ಮನೆಗೆ ಐತೆ, ಅವಾಗ ಅವಾಗ ಬರುತ್ತೆ ಇಲ್ಲಿಗೆ. ಹಾ ಬಂದು ಹೋಗುತ್ತೆ. ಹ್ಮ್ ಹೌದಾ, ಹಾ ಹೆಂಗೋ ಬಿಡ್ರಿ. ಏನ್ ನೀವೇನ್ ಕೂಲಿ ಗಿಲಿ ಮಾಡ್ತೀರಾ? ಹ್ಞೂ ಕೂಲಿ ಕೆಲ್ಸಕ್ಕೆ ಹೋಗೋದು. ನಮ್ದು ಇನ್ನೇನು ಜಮೀನು ಒಂದು ಎಕರೆ ಐತೆ, ಯಾವಾಗ ಮಳೆಗಾಲದಾಗ ಯಾತನ ಕಡಲೆಕಾಯಿನ ಹತ್ತಿನ ಯಾತನ ಹಾಕ್ತೀವಿ, ಹತ್ತಿ ಹಾಕಲ್ಲ ಕಡಲೆಕಾಯಿ ಹಾಕ್ತೀವಿ. ಮಳೆ ಬಂದ್ರೆ ಆಗ್ತೈತೆ, ಇಲ್ದಿದ್ರೆ ಇಲ್ಲ. ಇವಳೊಂದಿಟ್ಟು ಹೈಸ್ಕೂಲ್ವರೆಗೂ ಓದಿದ್ದಾಳೆ, ಆಮೇಲೆ ಕಾಲೇಜಿಗೆ ಹೋಗ್ತೀನಿ ಅಂದ್ಲು. ನಾವು ಹೋಗೋಕ್ಕಾಗಲ್ಲಮ್ಮ, ದೂರ ಬಾರ, ಬಸ್ ಇಲ್ಲ ನಮ್ಮೂರಿಂದ ಅಂತಾನ ಬಿಡ್ಸಿವಿ. ಈಗ ಮನೆಯಾಗೇನೆ ಹಿಂಗೆ ಯಾತ್ರವನ್ನ ಮಾಡ್ಕೊಂಡು ನನ್ನ ಜೊತೆ ಕೂಲಿ ಪಲಿ ಬರ್ತಾಳೆ, ಇಲ್ದಿದ್ರೆ ಯಾತನ ಹಿಂಗೆ ಬೇಡಿ ಪಡಿ ಸುತ್ತದು ಅದು ಇದು ಮಾಡ್ತಾಳೆ. ಹಾಂ ಹೌದಾ? ಹಾ ಹಾ ಸರಿ ಸರಿ ಸರಿ. ನಿಮ್ ಮಗ ಏನ್ ಮಾಡ್ತಾನೆ? ಹಾ, ಏನ್ ಅವನ ಹೆಸರು? ಅವನ ಹೆಸರು ಸುಂದ್ರ ಅಂತಾನ. ಅವನು ನಮ್ದು ಮಸ್ತಾಗೆ ಅಡಿಕೆ ತೋಟ ತೆಂಗಿನ ತೋಟ ಐತಲ್ಲ, ಅದ್ರಾಗೆಲ್ಲ ಉಸ್ತುವಾರಿ ನೋಡ್ಕೊಂಬದು, ತೆಂಗಿನಕಾಯಿ ಕೀಳ್ಸೋದು, ಅಡಿಕೆಕಾಯಿ ಕೀಳ್ಸೋದು, ಅಲ್ಲೆಲ್ಲ ಕೂಲಿಯರ್ಗೆ ಆಳ್ಗಳನ್ನೆಲ್ಲ ನೋಡ್ಕೊಂಬದು ಎಲ್ಲ ಮಾಡ್ತಾನೆ. ಹ್ಮ್ ಹ್ಮ್ ಅವನೇ ಬುದ್ಧಿವಂತ ಅವನು.
ಯಮ್ಮ, ನಾನೆಲ್ಲಿ ಅಡಕೆಕಾಯಿ ಕೀಳ್ಸೋದು ತೆಂಗಿನಕಾಯಿ ಕೀಳ್ಸೋದು ಮಾಡ್ತೀನಿ, ಅಣ್ಣ ತಾನೇ ಮಾಡೋದು. ಹಾಂ, ನೀನು ಯಾಕಮ್ಮ ಹಿಂಗೆ ಹೇಳ್ತಾ ಇದೀಯ? ನಾನೇನು ಮಾಡಲ್ಲ. ಹಾಂ.
ಆ ಏನು ಮಾಡಲ್ವಾ? ಇದೇನಕ್ಕ ನೀನ್ ನೋಡಿದ್ರೆ ಎಲ್ಲ ಮಾಡ್ತಾನೆ ಅಂತೀಯ, ಇವ್ನು ನೋಡಿದ್ರೆ ಏನು ಮಾಡಲ್ಲ ಅಂತ ಇದ್ದಾನೆ ನಿಮ್ಮ ಮಗ. ಯಾಕೆ ನೀನ್ ಏನು ಕೆಲಸ ಮಾಡಲ್ವೇನಪ್ಪ? ನಿಮ್ ತೋಟ ಐತಲ್ಲ, ಎಲ್ಲ ತೋಟ ನೋಡ್ಕೊಂಬಲ್ವಾ ನಿಮ್ಮ ಅಣ್ಣನ ಜೊತೆ ನೀನು? ಎಷ್ಟ್ ಜನ ಇವ್ರ ಅಣ್ಣ ತಮ್ಮಗಳು? ಹಾ, ಅದು ಅವನ ಹಂಗೇನೆ, ಅವನ್ ಸ್ಯಾನೆ ಹೊಲ್ದಕ್ಕೆ ಕಳಿಸಲ್ಲ. ಚಿಕ್ಕ ಮಗ ಅಲ್ವೇ, ಮುದ್ದು ಮಾಡಿ ಹೋಗ್ಬೇಡ ಅಂತೀವಿ ಹೊಲ್ದಕ್ಕೆ. ಅವರಪ್ಪಯ್ಯ ಏನ್ ಬರ್ಬೇಡ ಸ್ಯಾನೇನೆ ಎಂಬತ್ತೆ. ಹಂಗಂದ್ರು ನಾನೇನೆ ಬೈದು ಕಳಿಸ್ತೀನಿ, ಹೋಗ್ ನೋಡ್ಕೆ ಹೋಗಪ್ಪ ಅಂತಾನೆ. ಹ್ಮ್, ಅವ್ರ ಅಣ್ಣ ಏನು ಒಯ್ದಾನೆ. ಇಬ್ರು ಇವ್ರ ಗಂಡ್ ಮಕ್ಳು, ಒಬ್ಳು ಹೆಣ್ಮಕ್ಳು. ಅವಳದು ಆಲೆ ಮದುವೆ ಆಗೈತೆ, ಅವಂದು ಆಗೈತೆ. ಇವನ್ಗೆ ಆಗಿಲ್ಲ, ಅದಕ್ಕೇನೆ ಹೆಣ್ಣು ಹುಡುಕ್ತಾ ಇದ್ವಿ. ನಮ್ಗೆ ಒಂದಿಟ್ಟು ಬಡತನ ಆದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗಿ ಬೇಕಾಗಿತ್ತು. ಅದಕ್ಕೆ ನಿಮ್ಮ ಮಗಳು ನೋಡಿದ ತಕ್ಷಣ ಇವನಿಗೆ ಇವಳೇ ಸರಿಯಾದ ಜೋಡಿ ಅಂತಾನ ಇಲ್ಲಿವರೆಗೂ ಬಂದಿದೀವಿ. ಹಾ, ನೀನೇನ್ ತಪ್ಪು ತಿಳ್ಕೊಬೇಡ, ಅವನೊಂದ್ ಸ್ವಲ್ಪ ಹಂಗೇನೆ ಚೇಚೆ ಜಾಸ್ತಿ. ಹ್ಮ್, ತಮಾಷೆ ಮಾಡ್ತಿರ್ತಾನೆ ಅಷ್ಟೇ ಕಣಕ್ಕ. ಹೌದಾ, ಸರಿ ಸರಿ ಆಯ್ತು. ಮತ್ತೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಾ, ಯಾರ್ಯಾರು ಇದ್ದೀರಾ? ನಮ್ಮ ಮನೆಗೆ ನಾನು, ನಮ್ಮ ಯಜಮಾನ್ರು, ನಮ್ಮ ಇಬ್ರು ಮಕ್ಕಳು, ಸೊ ಒಬ್ಳು ದೊಡ್ಡ ಸೊಸೆ, ಆಮೇಲೆ ನಮ್ಮ ಅತ್ತೆ ಒಂದೈತೆ. ಹಾ, ಇಷ್ಟೇ ಜನನೇ ಇರೋದು. ನಮ್ದು ದೊಡ್ಡ ಮಂತನ. ಹ್ಞೂ, ನಮ್ಮ ಅಣ್ಣಯ್ಯ ಊರಿಗೆ ಸಾವ್ಕಾರ ಗೊತ್ತಾ, ಸಾವ್ಕಾರ ಸಿದ್ದಪ್ಪ ಅಂತ ಫೇಮಸ್ಸು ಇಡೀ ಸುತ್ತಮುತ್ತ ಹತ್ತಳ್ಳಿಗೆ. ಹಾ, ನೀವು ಕೇಳಿದ್ರು ಕೇಳಿರ್ಬೋದು ಸಾವ್ಕಾರ ಸಿದ್ದಪ್ಪರು ಅಂತಾನ. ನಮ್ಮ ಅಣ್ಣಯ್ಯ ಯಾರಿಗೆ ಆಗ್ಲಿ ಬಡ್ಡಿಗೆ ದುಡ್ಡು ಕೊಡ್ತಾನೆ, ಸಹಾಯ ಮಾಡ್ತಾನೆ ಕಷ್ಟದಾಗಿರೋರ್ಗೆ. ಹಾ, ನಿಮಗೆ ಗೊತ್ತೋ ಇಲ್ವೋ? ಗೊತ್ತಿಲ್ಲ. ಗೊತ್ತಿಲ್ವಾ? ಅಯ್ಯೋ ದೇವ್ರೇ, ನಮ್ಮ ಅಣ್ಣನ ಬಗ್ಗೆ ನೀವು ತಿಳ್ಕೊಂಡಿಲ್ಲ ಅಂದ್ರೆ ನೀವು ಈ ಊರಾಗಿದ್ದು ಏನ್ ಪ್ರಯತ್ನ ಹೇಳ್ರಿ? ಹಾ, ಹೋಗ್ಲಿ ಬಿಡ್ರಿ, ಹಾ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತಲ್ಲ. ಹಾ, ನಮ್ದು ದೊಡ್ಡ ಮನೆತನ. ಹಾ, ನನ್ನ ತವ್ರ ಮನೆಗೂ ಅಷ್ಟೇ, ಗಂಡನ ಮನೆಗೂ ಅಷ್ಟೇನೆ. ಆದ್ರೂನು ನನ್ಗೆ ನಿಮ್ಮ ಹುಡುಗಿ ತುಂಬಾ ಇಷ್ಟ ಆದ್ಲು. ಅದಕ್ಕೆ ಬಡವ್ರ ಮನೆ ಆದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗಿ ಅಂತ ಬಂದೆ. ಹಾ, ಹೌದಾ? ಸರಿ ಸರಿ. ಮತ್ತೆ ನಿಮ್ಮ ಯಜಮಾನ್ರು ಅವ್ರನ್ನೂ ಕರ್ಕೊಂಬರ್ಬೇಕಾಗಿತ್ತು ಅನ್ಸುತ್ತೆ. ಹಾ ನೋಡಿ ಅಕ್ಕ, ನಿನ್ನ ಹೆಸರೇನೋ ಕೇಳಲಿಲ್ಲ, ಬಂದ ತಕ್ಷಣ ಕೇಳ್ಬೇಕಾಗಿತ್ತು. ನಿನ್ನ ಹೆಸರೇನು ಹೇಳು? ನನ್ನ ಹೆಸರು ಮುದ್ರಂಗಮ್ಮ ಅಂತಾನ. ಹಾ, ಹೌದಾ? ನೋಡ್ ಮುದ್ರಂಗಕ್ಕಯ್ಯ, ಅದು ನನ್ನ ಗಂಡ ಏನಿಲ್ಲ, ಎಲ್ಲ ನನಗೆ, ನಾನೇನು ಹೇಳ್ತೀನ ಅದೇ ನಮ್ಮ ಮನೆಯಾಗ ನಡೆಯೋದು. ಹಾ, ನೀನ್ ನೋಡ್ಕೊಂಬಂದ್ರೆ ನಿನ್ ಮಗ ಒಪ್ಕೊಂಡ್ರೆ ನೀನ್ ಒಪ್ಕೊಂಡ್ರೆ ಅಷ್ಟೇ ಸಾಕು, ಒಳ್ಳೆ ಹುಡುಗಿನೇ ಹುಡುಕಿರ್ತೀರಾ ಅಂತ ನನ್ ಗಂಡ ಯಾವಾಗ್ಲೂ ಹೇಳ್ತಲೇ ಇರ್ತಾರೆ. ಹಾ, ನನ್ನ ಮನೆ ವ್ಯವಹಾರ ಎಲ್ಲ ನಾನ್ ನಾನೇ ನೋಡ್ಕೊಂಬದು. ಹ್ಮ್, ಯಾಕೆಂದ್ರೆ ನಮ್ಮ ಮನೆಗೆ ನಾನೇ ಒಂದಿಟ್ಟು ಬುದ್ಧಿವಂತೆ, ಒಂದಿಟ್ಟು ಎಲ್ಲನ ಲೆಕ್ಕ ಪಕ್ಕ ಮಾಡೋದು ಕಲ್ತಿರೋದು ನಾನೇನೆ. ಹಾ, ನನ್ನ ಗಂಡನೂ ಬುದ್ಧಿವಂತನೇ, ಆದ್ರೂ ನನ್ನ ಹೆಂಡತಿ ತುಂಬಾ ಬುದ್ಧಿವಂತೆ ಅಂತ ನನ್ನ ಗಂಡ ಯಾವಾಗ್ಲೂ ಹೊಗ್ಳತ್ತಲೇ ಇರ್ತಾರೆ. ಹಂಗಾಗಿ ಎಲ್ಲಾನ ನಾನೇ ನೋಡ್ಕೊಂಬೋದು, ಏನ್ ತರೋದಾಗ್ಲಿ ಕೊಡೋದಾಗ್ಲಿ ಆತನ ತರೋದಾಗ್ಲಿ ಮನೆಗೆ ಎಲ್ಲ ವ್ಯವಹಾರನೂ ನಂದೇನೆ. ಹಾ, ಹೌದಾ, ಸರಿ ಕಣಕ್ಕ, ಊಟ ಮಾಡ್ರಿ. ಬ್ಯಾಡ ಕಣಕ್ಕ.
ಹ್ಞೂ ತಾಂಬರ್ರಿ.
ಏ ಮುಚ್ಕೊಂಡಿದ್ರೆ ಸರಿ ಬಾಬಾ. ಹ್ಮ್, <laughs> ಹೋಗ್ಲಿ ಬಿಡಕ್ಕ, ನಿಮ್ಮ ಮಗ ಹೊಟ್ಟಸ್ತೈತೆ ಏನೋ, ಊಟ ಮಾಡ್ರಿ ಇಬ್ರು ಒಂದೊಂದಿಟ್ಟ. ಹಾ, ಅಯ್ಯೋ ಏನು ಬೇಡ ಕಣಕ್ಕ, ನಮ್ಗೆ ಹೊಟ್ಟಸ್ತಿಲ್ಲ, ಅವ್ನು ಸುಮ್ನೆ ತಮಾಷೆ ಹಂಗಂತಾನ ಅಷ್ಟೇನೆ. ಅಯ್ಯೋ ಪರವಾಗಿಲ್ಲ, ಉಂಡ್ರು ಅಂತಾನ್ ಬಿಡು. ಹಾ ಹೋಗಮ್ಮ, ತಂದ್ಕೊಡು. <laughs> ಸರಿ ಸರಿ, ಅವ್ನ್ಗೆ ಒಬ್ನಿಗೆ ಕೊಡು, ನೀನೇ ಇಕ್ಕೊಡು ಅಕ್ಕ, ನಾನು ನಿಮ್ಮ ಮಗಳು ತಗೊಂಡಿಟ್ಟು ಮಾತಾಡ್ಬೇಕು. ಹಾ, ಅದಕ್ಕೇನೆ ಹೊರಗೆ ಕರ್ಕೊಂಡು ಹೋಗ್ತೀನಿ, ಏನು ಅಂದ್ಕೋಬೇಡ ಹಂಗಾನೆ. ಹೌದಾ, ಸರಿ ಆತು, ಕರ್ಕೊಂಡು ಹೋಗಕ್ಕ, ಮಾತಾಡೋಗು, ಅದ್ ಯಾಕೆ ಮಾತಾಡ್ಬೇಕು. ಸರಿ ಬಾರಮ್ಮ ಮಂಜಿ, ಈ ಬ್ಯಾಗ್ನಾಗೆ ಹಣ್ಣು ಇದಾವೆ, ಹೇ ನಿಮ್ಗೆ ಅಂತ ತಂದಿದ್ದೆ, ತಕ ಹಂಗೇನೆ. ಹಾ ಬಾ ಮಂಜಿ. ಅಕ್ಕ ಇವನ್ಗೊಂದು ಈಟ ಒಂದ್ ಈಟಿಗೆ ಕೊಡು ಸಾಕು ಅನ್ನ ಸಾರುನ. ಹಾ, ಅವನು ಉಣ್ಣು ಅಂತಂದೆ ಮನೆಗೆ ಬರ್ಬೇಕಾರೆ, ನಾ ಅವನು ಉಂಬ್ಲಿಲ್ಲ, ಹೊಟ್ಟಸ್ತಿಲ್ಲ ಅಂದ, ಇವಾಗ ಹೊಟ್ಟಸ್ತೈತಂತೆ, ಒಂದ್ ಈಟಿಗೆ ಕೊಡು ಸಾಕು, ಬತ್ತೀವಿ ಜಲ್ದ್. ಹಾ ಸುಂದ್ರ, ಆ ಅಕ್ಕ ಇಕ್ಕೊಡುತ್ತೆ, ಉಂಡು ಇಲ್ಲೇ ಕುಕ್ಕ ಹಂಗ.
ಹ್ಞೂ ಸರಿ ಅಮ್ಮ, ಇಲ್ಲೇ ಕುಕ್ಕೊಂಡಿರ್ತೀನಿ, ಹೋಗು ಬಾ ಜಲ್ದಂಗ.
ಹ್ಞೂ ಸರಿ ಬರ್ತೀವಿ, ಇಲ್ಲೇ ಕುಕ್ಕೊಂಡಿರು, ಹ್ಞೂ ಉಂಬಕ್ಕಿಕ್ಕ ಬರ್ತೀನಿ.
ಹ್ಞೂ ಕುಕ್ಕೊಂಡಿರ್ತೀನಿ ಇಲ್ಲೇ ಅಕ್ಕ. ಇಕ್ಕಂಬ ನನಗೆ ಸ್ಯಾನೆನೇ ಇಕ್ಕಂಬ, ನನಗೆ ಉಂಬಂಗಾಗೈತೆ, ಹೊಟ್ಟಸ್ತೈತಿ. ಹಾಂ.
ಸರಿನಪ್ಪ, ಇಕ್ಕೆ ಬರ್ತೀನಿ. ಅಲ್ಲ, ಈ ಹುಡುಗ ಯಾಕೋ ಪೆದ್ ಪೆದ್ದ ನಂಗೆ ಕಾಣ್ತಾನಲ್ಲ, ಯಾಕೆ ಹಿಂಗೆ ಮಾತಾಡ್ತಾನೆ ಏನೋಪ್ಪ. ಆ ಅಕ್ಕ ನೋಡಿದ್ರೆ ಹಂಗೆ ಹೇಳುತ್ತೆ, ಈ ಹುಡುಗ ನೋಡಿದ್ರೆ ಹಿಂಗೆ ಮಾತಾಡುತ್ತೆ, ಸೊಳ್ಳೆ ಸಣ್ಣ ಹುಡುಗ ಮಾತಾಡ್ದಂಗೆ ಆಗುತ್ತೆ ಏನೋಪ್ಪ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.